ನೋಡ್ರಿ, ಒಂದು ಜಾದು ತೋರಿಸ್ತೀನಿ ನಿಮ್ಗೆ. ಅಪ್ಪ.
ಚಲೋ ಆತು ಮಾಯಕಾಯಿ ಮಾಯಕಾಯಿ ಚಲೋ ಆತು.
ಹ್ಮ್ ಸೊ ಹಿಂಗೆ ಫಸ್ಟ್ ಎಣ್ಣೆ ಹಚ್ಕೋರಿ. ನಿಮ್ಮ ಆಪೋಸಿಟ್ ಆ Hello, welcome back to my channel Jyothishri Vlogs. So ನಾವು ನಮ್ಮ ತಂಗಿ ಊರೊಳಗಿದ್ದೀವಿ ಇವಾಗ. ಸೊ ಇವತ್ತು ದೇವ್ರ ನೈವೇದ್ಯ ಕೊಡೋದೈತಿ. ಸೊ ಹಾಗಾಗಿ ಇದೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತಿ. ಸೊ let's go, ಏನೇನು ಆಗ್ತೈತಿ ಏನೇನಿಲ್ಲ ಅಂತ ನೋಡೋಣ. ನೋಡ್ರಿ, ಇವರು ನಮ್ಮ ಮಮ್ಮಿ, ನಮ್ಮ ಮಾತಾಶ್ರೀ ಅವರು.
ಹಾಯ್.
ಹಾಯ್ ಹಾಯ್, ಎಲ್ರಿಗೂ ಹಾಯ್. ಸೊ ನಮ್ಮ ಮಮ್ಮಿ ಇವಾಗ ಹೋಳಿಗೆ ಮಾಡತ್ತಾರೋ. ಇವತ್ತ ನೈವೇದ್ಯ ಐತಿ ದೇವಿಗೆ. ಸೊ ಹಾಗಾಗಿ ಹೋಳಿಗೆ ಮಾಡ್ತಾ ಇದ್ದರು. ಭಾಳ ಸೂಪರಾಗಿ ಹೋಳಿಗೆ ಮಾಡ್ತಾರೆ ನಮ್ಮ ಮಮ್ಮಿ. ಸೊ ತೋರಿಸ್ತೀನಿ ನಾನು ಇವಾಗ ಯಾವ ಥರ ಮಾಡ್ತಾರೆ ಅಂತ ಹೇಳಿ. ಸೊ ಈ ರೀತಿ ಬ್ಯಾಟರ್ನ ರೆಡಿಗಿತ್ತು ನೋಡ್ರಿ ಹುರ್ನದ್ದ. ಇನ್ನು ಇದನ್ನು ಚಾನ್ಗಿ ಒಳಗೆ ಹಾಕಿ ಈ ಥರ ಪ್ರೊಸೆಸ್. ಬಿಸಿ ಇರ್ತಾನೆ ಅರಿಬೇಕಮ್ಮ ಇದು.
ಬಿಸಿ ಇರ್ತಾರ.
ಎಲ್ಲ ಕ್ಲೀನ್ ಇಲ್ಲ, ಅಸಹ್ಯ ಏನಿಲ್ಲ, ಕಿಚನ್ ಐತಿ. ಇಲ್ಲಿ ನಮ್ಮ ತಂಗಿಯವ್ರದ್ದು ಕಿಟಕಿ ಸ್ಪೆಷಾಲಿಟಿ ಏನಂದ್ರ, ಇಲ್ಲಿ ನೋಡ್ರಿ, ಇಲ್ಲಿ ತೆಗೆದ ತಕ್ಷಣ ಹುಂಚಿಕಾಯಿ ಗಿಡ ಸಿಗ್ತದ. ಸೊ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಯಿ ಆಗಿದಾವು. ಈಗ ನಾಗರ ಪ ಕಾಯಿ ಅಂತ ಹೇಳಿ ಆಗ್ತಾ ಇದಾವ. ಇಲ್ಲಿಂದ ತಗೊಂಡ್ ಹಿಂಗೆ ತಗೊಂಡ್ ತಿನ್ಬೋದು ನೋಡ್ರಿ. ಸೊ ನೈಸ್ ಅಲ್ಲ? ನೋಡ್ರಿ, ಒಂದ್ ಜಾದು ತೋರಿಸ್ತೀನಿ ನಿಮ್ಗೆ ಇವಾಗ. ಇಲ್ಲಿ ಕಿಟಕಿ ಬಂದ್ರ ಸಾಕು. ಸೊ ನೋಡ್ರಿ, ಇಲ್ಲಿ ಹಿಂಗೆ ಕಿಟಕಿಗೆ ಕೈ ಹಾಕಿದ ತಕ್ಷಣ ಇಲ್ಲಿ ಇವ್ರ ಕ ಹುಂಚಿಕಾಯಿ ಸಿಗ್ತದ. ಸೊ ನನಗದು ಫೇವ್ರೇಟ್ ಇದೆ. ವಾವ್. ಸೊ ನೋಡ್ರಿ, ಈಗ ಇಷ್ಟಿಷ್ಟು ಕಾಯಿ ಆಗ್ತಾ ಇದ್ದಾವು ನೋಡ್ರಿ. ನಾ ಇವಾಗ ಇದು ತಿಂತಾ ಇದ್ದೀನಿ. ಹ್ಮ್ ಅಪ್ಪ, ಸಖತ್ ಹುಳಿ ಇದೆ. ಸೊ ಇದನ್ನ ತಿಂತೀನಿ ನೋಡ್ರಿ, ನನಗೆ ಇದು ಭಾಳ ಇಷ್ಟ ಆಗ್ತೈತಿ. ಆ್ಯಕ್ಚುಲಿ ಉಪ್ಪು ಹಚ್ಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿದೆ, ಬಟ್ ಇದನ್ನ ಎಳಿದೈತಲ್ಲ, ಸೊ ಹಂಗೆ ತಿನ್ಬೋದು. ಹ್ಮ್ ಅಪ್ಪ, ಸ್ವಲ್ಪ ಉಪ್ಪು ಹಚ್ಕೊಂಡು ತಿಂದ್ರೆ ಏನೋ ಸಖತ್ತಾಗಿರ್ತೈತಿ. ಬಾಯ್. ಸೊ ಫಸ್ಟ್ ಹಿಂಗೆ ಎಣ್ಣೆ ಹಚ್ಕೊಳ್ತಾ ಇದ್ದಾರೆ ನಮ್ಮ ಮಮ್ಮಿ ಹಿಟ್ಟಿಗೆ. ಫುಲ್ ಎಷ್ಟು ಹದವಾಗಿ ನಾದ್ಕೊಂಡಿದ್ದಾರೆ ನೋಡ್ರಿ. ಈ ತಗಡೊಳಗೆ ಮಾಡಿದ್ರೆ ಅದು ಹೋಳ್ಗೆ ಚಲೋ ಬರ್ತಾನೆ.
ಹ್ಞೂ.
ಮೈಗುವ.
ತಿಕ್ಲಮ್ಮಿ ಅಂದ್ರೆ ಹೋಳಿಗೆ ಚಲೋ ಬರ್ತಾವ.
ಹ್ಞೂ ಹ್ಞೂ
ಎಷ್ಟು ಮಾಡ್ರು ನಂಗೆ ನಿನ್ಗತ್ಲಿ ಬರೋದೇ ಇಲ್ಲ ಹೋಳಿಗೆ ಮಾಡ್ಲಿಕ್ಕೆ.
ಹ್ಞೂ
ಹೆಂಗೆ ಮೇ ಅದ?
ಮತ್ತೆ ಬರ್ತಾವ, ನಾನು ಏಜ್ಗೆ ಬರಂಗ್ ಬರ್ತಾವ. ಚಲೋ ಆತು ಮಾಯಕಾಯಿ, ಮಾಯಕಾಯಿ ಚಲೋ ಆತು.
ಹ್ಞೂ ಮೈಕ್ ಸ್ಟಾರ್ಟ್ ಆಯ್ತು. ಸೊ ಹಿಂಗೆ ಫಸ್ಟ್ ಎಣ್ಣೆ ಹಚ್ಕೋಗಿ ಮಾಡೋದು ಎಲ್ಲರಿಗೂ ಬರ್ತೈತಿ. ಈ ಥರ ಮಾಡ್ತಾರೆ ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ. ತಗಡೊಳಗೆ ಮಾಡಿದ್ರೆ ತೆಳುವು ಆಗ್ತಾವೆ. ಬಟ್ ನಾ ತಗಡಾಗ ಮಾಡೋದಿಲ್ವಾ, ಹಿಂಗೆ ಡೈರೆಕ್ಟ್ ಕಟ್ಟೆ ಮ್ಯಾಗ, ಇಲ್ಲಾಂದ್ರೆ ಅದ ಅದ ತಗಡ ಮಾಡ್ತೀನಿಲ್ಲ.
ದೊಡ್ಡ ಆದ್ರ ಈ ದೊಡ್ಡ ಮಾಡ ಇರೋ ಮಾಡಕತ್ತ ಈ ದೇವ್ರ ಉಬ್ಬಿದ್ ಮಾಡ ಹಿಂಕಾಯಿ ಉಬ್ಬಿದ್ ಉಳಿ ತುಂಬಿಡ್ಬೇಡ.
ಹ್ಞೂ ಹಾಂ,
ಕುಮಾರಿ ಅಂದ್ರೆ ಅಂದಾರ
ಇಲ್ಲಿ ನೋಡ್ರಿ ನಮ್ಮ ಮಕ್ಳು ಇಬ್ರು ಹೆಂಗೆ ಆಟ ಆಡ್ಲಿಕ್ಕತ್ತಾರು. ಅವ್ನ ಬ್ಲ್ಯಾಂಕೆಟ್ ನಾವು ತಗೊಂಡು ನಂದಾಗ ಬ್ಲ್ಯಾಂಕೆಟ್ ನೀ ತಗೊಂಡು ಅವ ಜಗಳ ಆಡ್ಲಿಕ್ಕತ್ತಾನು. ವೈಭವ್ ಇಲ್ಲ ನೋಡಿ. ಓಯ್ ಓನಾ ಹೆಂಗೆ ಜಗಳ ಆಡಿದಾರ ನೋಡಿ ಇಬ್ರು ಆಟ ಆಡ್ಲಿಕ್ಕತ್ತಾರ. ಅವನ ಗಾಡಿ ಅವ್ನ್ ಕೊಡು ಬರು. ಜಗಳ ಬೇಡ. ಹ್ಞೂ ಹ್ಞೂ ಅವನು ಮ್ಯಾಲ ಕುಂದ್ರದ್ ಹೇಳಾಕತ್ತಾನ. ಮುನ್ಕೊಳ ಯಾವ ಥರ ಈ ಥರ ಮಾಡ್ಬೇಕಾ ಉಳ್ಳಿ ತುಂಬಾಗ?
ಹ್ಞೂ ಹಿಂಗೆ ಮಾಡಿ
ಹ್ಞೂ ನೈಸ್.
ಹಿಂಗೆ ಕೊಳ ಬೀಳ್ಬಾರ್ದು ನೋಡಿ. ಇಲ್ಲಿ ಇದು ಏನು ಕೊಳ ಬೀಳ್ತಿ, ಹಿಂಗೆ ಕೊಳ ಬೀಳ್ಬಾರ್ದು.
ಹ್ಞೂ ಹಂಗಾದ್ರೆ ಚೆನ್ನಾಗಾಗಲ್ಲ ಅದು.
ಹ್ಞೂ ಹ್ಞೂ
ಎಷ್ಟು ಮಾಡ್ರೆ ಪರ್ಫೆಕ್ಟ್ ಹೋಳ್ಗೆ ಯಾರ ಕೈ ಕೂತಿರ್ತದ ಅವ್ರಿಗೆ ಎಷ್ಟು ಚೆನ್ನಾಗಿ ಬರ್ತಾವ.
ನೋಡ್ರಿ, ನಮ್ಮ ಮಮ್ಮಿ ಹೋಳಿಗೆ ಹಿಂಗೆ ಆಗ್ತಾ ನೋಡ್ರಿ, ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಸ್ಮೂತಾಗಿ ಆಗ್ತಾವು. ಈ ಥರ ನಾವು ಮಾಡಕ್ಕೆ ಹೋದ್ರೆ ಕಂಪ್ಲೀಟ್ ಈ ಥರ ಬರೋದಿಲ್ಲ ನಮ್ಗೆ. ಸೊ ಮೇ ಬಿ ಅದು ಕೈ ಕೂತಿರೋದ್ರಿಂದ ಅದಕ್ಕೆ ಹಂಗೆ ಬರ್ತಾವು.
ನಾನಿಲ್ಲಿ ಇವಾಗ ಕಟ್ ಸಾಂಬಾರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೊ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡ ತಕ್ಷಣ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಏನು ಹಾಕೋದಿರುತ್ತೋ ಕಟ್ ಸಾಂಬಾರಿನ ಸ್ಪೆಷಲ್ದು ಒಂದೊಂದು ಸ್ವಲ್ಪ ಫ್ಲೇವರೇ ಬೇರೆ ಬರ್ತೈತೆ ನೋಡಿರಿ. ಸೊ ಹಾಗಾಗಿ ಸಾಸಿವೆ, ಜೀರಿಗೆ, ಸೊ ಅದೇನು ಹಾಕೋಬೇಕು ಆ್ಯಸ್ ಯೂಶುವಲ್ ಹಾಕ್ಕೊಂಡಿದ್ದೀನಿ.
ಸೊ ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ.
ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಆಮೇಲೆ ನಾನೇ ಮನೆಯಲ್ಲಿ ಸ್ವಲ್ಪ ಲವಂಗ, ಆಮೇಲೆ ಕರಿಮೆಣಸು, ಚಕ್ಕೆ ಇದನ್ನು ಪುಟ್ಟಿ ಮಾಡಿರುವಂಥ ಕುಟ್ಟಿ ಮಾಡಿರುವಂಥ ಪುಡಿ, ಸೊ ಅದನ್ನು ಅದರಲ್ಲಿ ಹಾಕಿ ಇವಾಗ ಚೆನ್ನಾಗಿ ಇದನ್ನು ತಿರ್ಕೊಳ್ತೀನಿ ನೋಡಿರಿ.
ಬೆಳ್ಳುಳ್ಳಿ ಅಲ್ಲ, ಮತ್ತೀಗ ಸ್ವಲ್ಪ ಗರಂ ಮಸಾಲ, ಒರಿಜಿನಲ್ ಗರಂ ಮಸಾಲ ಇದು. ಸೊ ಹಾಯ್ ನೋಡ್ರಿ, ನಮ್ಮ ತಂಗಿ ಇವರು. ಸೊ ಎಸ್, ನಮ್ಮ ತಂಗಿ ಹಾಯ್ ಮಾಡು ಎಲ್ಲರಿಗೆ. ಹಾಯ್. ಎಸ್ ಮಮ್ಮಿ, ನೀವು ಬರ್ರಿ. ಸೊ ಇವ್ರು ನಮ್ಮ ಮಮ್ಮಿ ಆಲ್ರೆಡಿ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೊ ಇವಾಗ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಏನೇನೇ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡೋದಾಗ್ತದೆ ಅದೆಲ್ಲ ಮಾಡ್ತೇನೆ. So let's go.
ನಾವಿವಾಗ ದೇವ್ರ ಗುಡಿ ಎಂಟರ್ ಆಗ್ತಾ ಎಂಟರ್ ಆಗಿದ್ದೀವಿ. ಸೊ ಅಲ್ಲಿ ಈಗ ಸ್ವಲ್ಪ ಕಾಯಿ ಕರ್ಪೂರ ತೊಗೋಬೇಕಂತ ಹೇಳಿ ನಾವು ನಿಂತ್ಕೊಂಡಿದ್ದೀವಿ ನೋಡಿ. ಇದೇನು ನೋಡ್ರಿ, ಲಕ್ಷ್ಮೀ ದೇವಿ ಟೆಂಪಲ್ ಗುಡಿ ಇದು. ಲಗ್ಮವಾಯಿ ಅಂತಲೂ ಕರೀತಾರೆ ಆಡು ಭಾಷೆಯಲ್ಲಿ ದೇವಿನ. ಸೊ ಹಾಗಾಗಿ ಇದೇ ನೋಡ್ರಿ, ಎಷ್ಟು ಚೆನ್ನಾಗಿ ಪೋಸ್ಟರ್ ಮಾಡಿದ್ದಾರೆ. ಇದೇ ದೇವಿದು ಜಾತ್ರಾ ಮಹೋತ್ಸವ ತುಂಬ ದೊಡ್ಡ ಪ್ರಮಾಣದಲ್ಲಿ ಆಗ್ತೈತಿ ಜಾತ್ರೆ ಇದು. ಸೊ ಇವಾಗ ನಾವು ಒಳ ಹೋಗೋಣ. ಇಲ್ಲಿ ಒಳ ಹೋಗಿದ್ದ ಮುಂಚೆ ಸ್ವಲ್ಪ ಕಾಯಿ ಕರ್ಪೂರ ಅರಿಶಿನ ಕುಂಕುಮ ತೊಗೊಂಡು ಹೋಗ್ಬೇಕು ಅಂಥೇಳಿ ಅಲ್ಲಿ ನಾವು ಕಾಯಿನ ತಗೊಳ್ತಾ ಇದ್ವಿ. ಸುತ್ತಮುತ್ತಲು ಅಷ್ಟು ರಶ್ ಇರಲಿಲ್ಲ, because ನಾವು ಸ್ವಲ್ಪ ಮಧ್ಯಾಹ್ನ ಟೈಮ್ ಹೋಗಿರೋದ್ರಿಂದ ಸ್ವಲ್ಪ ಕಡಿಮೆ ರಶ್ ಇತ್ತು. ಈವ್ನಿಂಗ್ ಟೈಮ್ ಹೆಂಗೆ ಹೆಂಗೆ ಹೋಗುತ್ತಲ್ಲ ಆ ಥರ ರಶ್ ಜಾಸ್ತಿ ಆಗ್ತೈತಿ ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ಮಧ್ಯಾಹ್ನಕ್ಕೆ ಹೋಗಿ ಬೇಗ ಮುಗಿಸ್ಕೊಂಡು ಬರೋಣ ಅಂಥೇಳಿ ನಾವು ಮಧ್ಯಾಹ್ನಕ್ಕೆ ಹೋಗಿದ್ವಿ. ಸೊ ಇವಾಗ ನೋಡ್ರಿ ಎಂಟರ್ ಆಗಿದ್ವಿ ನಾವು ದೇವ್ರೊಳಗೆ. ಇಲ್ಲಿ ಭಜನಾ ಅದು ತುಂಬ ಸ್ಟಾರ್ಟ್ ಆಗಿತ್ತು ಇಲ್ಲಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ದೇವಿಯ ಒಂದು ಫೋಟೋನ. ಇವಾಗ ನಾವು ಮಾಡಿರುವಂಥ ಹೋಳಿಗೆ ನೈವೇದ್ಯನ ದೇವಿಗೆ ಅರ್ಪಿಸುವಂಥ ಸಮಯ ನೋಡ್ರಿ ಇದು. ಸೊ ಇದು ಗರ್ಭಗುಡಿ ಒಳಗಡೆ ಈ ರೀತಿ ಅಲ್ಲೂ ಪಲ್ಲಕ್ಕಿ ಎಲ್ಲ ಇತ್ತು ಉತ್ಸವ ಮಾಡಿರೋದು. ಸೊ ಈ ಥರ ಬಂದರೆ ಒಳಗಡೆ ಟೆಂಪಲ್ದು ದೇವಿ ಗರ್ಭಗುಡಿ ಈ ಥರ ಇದೆ. ರಶ್ ಇತ್ತು. ಸೊ ನಾನು ಅದಕ್ಕೆ ನಮ್ಮ ತಂಗಿಗೆ ಹೇಳಿದೆ, ನೀನು ಅವಳು ಪ್ರೆಗ್ನೆಂಟ್ ಇರೋದ್ರಿಂದ ಸೊ ಇಷ್ಟು ರಶಲ್ಲಿ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಾನು ಕೊಡು ದೇವಿಗೆ ನೈವೇದ್ಯ ಕೊಟ್ಟು ಬರ್ತೀನಿ ಅಂತ ಹೇಳಿ ನಾನು ಅವಳ ಕಡೆ ಇರುವಂಥ ಒಂದು ಅದನ್ನ ನೈವೇದ್ಯ ಪ್ಲೇಟ್ನ ಇಸ್ಕೊಂಡು ಸೊ ನಾನು ಒಳಗೆ ಹೋದೆ. ನಾನು ಹೋಗಿ ಒಳಗೆ ಹೋಗಿ ಆ ದೇವಿಗೆ ನೈವೇದ್ಯ ಹಿಡ್ಕೊಟ್ಟು, ಇವರೇ ನೋಡ್ರಿ ನಮ್ಮ ಲಕ್ಷ್ಮೀ ದೇವಿ. ಸೊ ಎಲ್ರಿಗೂ ತಾಯಿ ಒಳ್ಳೇದು ಮಾಡಲಿ, ಎಲ್ರಿಗೂ ತಾಯಿ ಆಶೀರ್ವಾದನ ತಗೋರಿ. ಇವ್ರದ್ದೇ ಮೇನ್ ಜಾತ್ರೆ ಇರೋದು, ಈ ಊರಿಗೆ ಒಂಥರ ಮೆರುಗು ಅಂತ ಹೇಳ್ಬೋದು ಈ ಟೆಂಪಲ್. ಸೊ ನೋಡ್ರಿ ನಾನು ದೇವ್ರಿಗೆ ನೈವೇದ್ಯ ಇಟ್ಕೊಂಡು ಬಂದೆ. ಇವಾಗ ರಶ್ ಇತ್ತು ತುಂಬ. ಹಾಗೆ ಅದೇ ಟೆಂಪಲ್ ಒಳಗಡೆ ತುಂಬ ದೇವ್ರುಗಳಿದ್ದಾವೆ. ಇಲ್ಲಿ ಕೂಡ ನೈವೇದ್ಯ ಕೊಡಬೇಕಾಗುತ್ತೆ. ಇಲ್ಲಿ ಶಿವ ಪಾರ್ವತಿ ಆ ಥರ ದೇವರಿದ್ದಾರೆ, ಅಲ್ಲಿ ಕೂಡ ನೈವೇದ್ಯ ಕೊಟ್ಟು ಮತ್ತು ನೆಕ್ಸ್ಟ್ ಅಲ್ಲಿ ಕೂಡ ಈ ಥರ ಸ್ಟಾರ್ಟಿಂಗ್ ಒಂದು ಗಣೇಶ ಇತ್ತು, ಅಲ್ಲಿ ನಂದಿ ಕೂಡ ಇತ್ತು. ನಂದಿ ಮುಂದೆ ಇನ್ಯಾರು ಇರ್ತಾರೆ, ಶಿವ ಇರ್ತಾರೆ. ಸೊ ಶಿವನಿಗೂ ಕೂಡ ನೈವೇದ್ಯ ಕೊಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡ್ರಿ. ಇದೆಲ್ಲ ಚೆಂಡು ಹೂವಿನಿಂದ ಲೈಟಿಂಗ್ಸ್ ಕೂಡ ಚೆನ್ನಾಗಿತ್ತಲ್ಲೆಲ್ಲ ಒಂಥರ. ಸೊ ನೋಡ್ರಿ ದೇವರ ಆಶೀರ್ವಾದ ತಗೋರಿ ನೀವು, ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಸಂಕಲ್ಪ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇಲ್ಲಿ ಕೂಡ ನೈವೇದ್ಯ ಕೊಟ್ಟು ಮತ್ತೆ ಬೇರೆ ನೆಕ್ಸ್ಟ್ ಒಂದು ಟೆಂಪಲ್ ಇತ್ತು. ಮತ್ತು ನಾವು ತೋಟದ ಕಡೆ ಇರುವಂಥ ಲಕ್ಷ್ಮೀ ದೇವಿಗೆ ಹೊರಟ್ವಿ ನೋಡ್ರಿ. ಇದು ಊರಲ್ಲಿರುವಂಥ ಲಕ್ಷ್ಮೀದೇವಿ ಟೆಂಪಲ್. ಸೊ ಟೋ ತೋಟದಲ್ಲಿ ಬೇರೆ ಲಕ್ಷ್ಮೀದೇವಿ ಟೆಂಪಲ್ ಇದೆ. ಎರಡು ಕಡೆಯೂ ನಾವು ನೈವೇದ್ಯ ಕೊಡಬೇಕಾಗುತ್ತೆ. ಊರಲ್ಲಿ ಕೊಟ್ಟರು ಕೂಡ ಮತ್ತೆ ಅಲ್ಲಿ ಹೋಗಿ ತೋಟದಲ್ಲಿರುವಂಥ ಲಕ್ಷ್ಮೀ ದೇವಿಗೂ ಕೂಡ ನೈವೇದ್ಯ ಕೊಡಬೇಕಾಗುತ್ತೆ. ಹೋಗ್ತಾ ದಾರಿಲಿ ನೋಡ್ರಿ ಈ ಥರದ ಜಾತ್ರೆ ಅಂದ ತಕ್ಷಣ ಮಕ್ಕಳದ್ದು ಈ ಥರದ್ದೆಲ್ಲ ಆಟ ಆಡುವಂಥದ್ದು, ಆಮೇಲೆ ಅವ್ರ ಜಂಪಿಂಗು, ಸೊ ಇದೆಲ್ಲ ಇದ್ದೇ ಇರುತ್ತೆ ನೋಡಿ. ಸೊ ಆ್ಯಸ್ ಯೂಶ್ವಲ್ ಜಾತ್ರೆದು ವೈಬು ಚೆನ್ನಾಗಿತ್ತಲ್ಲಿ.
ಇದು ಊರಲ್ಲಿರುವಂಥ ಟೆಂಪಲ್, ಮೇನ್ ಮಾರ್ಕೆಟಲ್ಲಿರುವಂಥದ್ದು ಲಕ್ಷ್ಮೀದೇವಿ ಗುಡಿ. ಇದು ನೋಡ್ರಿ ಮೇನ್ ಮಾರ್ಕೆಟು ಈ ಊರಿಂದು ಪರಮಾನಂದವಾಡಿದು. ಇನ್ನು ನೋಡ್ರಿ ಇದು ತೋಟದ ಲಕ್ಷ್ಮಿ ಅಂತ ಹೇಳ್ತಿದ್ದಲ್ಲ, ಸೊ ತೋಟದ ಅಂದರೆ ಗದ್ದೆ ಹೊಲ ಎಲ್ಲ ಐತೆ ಆ ಕಡೆ. ಸೊ ಹಾಗಾಗಿ ಈ ಥರ ನಡೀತಾ ಹೋಗಬೇಕು.
ಹಾಯ್ ಮಾಡು. ಹಾಯ್, ನೀ ಹಾಯ್ ಮಾಡು.
ಹಾಯ್ ಮಾಡು.
ಸೇ ಹಾಯ್ ವೈಭವ್.
ಇಲ್ಲಿ ಊರು ಈ ಊರಲ್ಲಿ ಜಾತ್ರೆ ನಿಮಿತ್ತವಾಗಿ ಕಬಡ್ಡಿ ಸ್ಪೋರ್ಟ್ಸ್ ತುಂಬ ಆಟ ಆಡ್ತಾರೆ ಇಲ್ಲಿ. ಸೊ ಇಲ್ಲಿ ನೋಡಿ ಎಲ್ಲ ಪ್ಲೇಯರ್ಸು ಆ ದೇವಿ ದರ್ಶನ ತಗೊಂಡು ಅಲ್ಲಿ ಅನ್ನಪ್ರಸಾದ ಇರುತ್ತೆ. ಸೊ ಅದನ್ನು ತಗೊಂಡು ನೋಡ್ರಿ ಕಬಡ್ಡಿ ಪ್ಲೇಯರ್ಸ್ ಬರ್ತಾ ಇದ್ದರು. ಸುತ್ತಮುತ್ತಲು ಗ್ರೀನರಿ, ಹೇಳಿದ್ನಲ್ಲ ನೀರಾವರಿ ಏರಿಯಾ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಗ್ರೀನರಿ. ತುಂಬ ಊರುಗಳಿಂದ ಕಬಡ್ಡಿ ಪ್ಲೇಯರ್ಸ್ ಬರ್ತಾರೆ. ನಾನು ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ ಯಾವ್ಯಾವ ಊರಿಂದ ಎಂತೆಂಥ ಕಬಡ್ಡಿ ಪ್ಲೇಯರ್ಸ್ ಬರ್ತಾರೆ ಅಂತ ನೆಕ್ಸ್ಟ್ ಲಾಗಲ್ಲಿ ಖಂಡಿತ ಖಂಡಿತವಾಗ್ಲೂ ತಿಳಿಸ್ತೀನಿ ನಿಮ್ಗೆ. ನಾನು ಅದನ್ನು ವಿಡಿಯೋ ಕೂಡ ಮಾಡಿದ್ದೀನಿ ಆಲ್ರೆಡಿ, ನಾನು ಅಪ್ಲೋಡ್ ಮಾಡೋದು ಒಂದೇ ಬಾಕಿ ಇವಾಗ. ಸೊ ನೋಡಿರಿ ಹೊರಟ್ವಿ ನೋಡಿ ನಾವು ಇವಾಗ. ಇದೇ ನೋಡ್ರಿ ಹೊಲದ ಕಡೆ ಇರುವಂಥ ಲಕ್ಷ್ಮೀದೇವಿ ಟೆಂಪಲ್. ಸೊ ತುಂಬ ದೊಡ್ಡದು ಬಾವಿ ಇದೆ ಅಲ್ಲಿ, ಎಷ್ಟು ದೊಡ್ಡದಿದೆ ನೋಡ್ರಿ ಭಯ ಆಗುತ್ತೆ. ಇಲ್ಲಿ ಕೂಡ ನೋಡ್ರಿ ನಾನು ಹೇಳಿದ್ನಲ್ಲ, ಊರಲ್ಲಿರುವಂಥ ಲಕ್ಷ್ಮೀ ದೇವಿಗೂ ಬಾನ ಕೊಟ್ಟರೆ ಈ ದೇವಿಗೂ ಕೂಡ ಬಾನ ಕೊಡಬೇಕು, ಅಂದರೆ ನೈವೇದ್ಯ ಕೊಡಬೇಕು. ಸುತ್ತಮುತ್ತಲು ಅದು ಯಾವ ಬೆಳೆನೋ ಒಂದು ತರಕಾರಿದ ಗಿಡ, ತರಕಾರಿ ಇರುವಂಥ ಒಂದು ಬೆಳೆ ಇತ್ತು. ಇಲ್ಲಿ ಬಂದರೆ ಈ ಥರ ಸ್ಟಾರ್ಟಿಂಗ್ ಅಮ್ಮನಿಗೆ ಈ ಥರ ಮಡ್ಲಕ್ಕಿ ಎಲ್ಲ ತುಂಬಿರ್ತಾರೆ. ಸೊ ನೋಡ್ರಿ ಲೈಟಿಂಗ್ಸ್ ಒಂಥರ ಡಿಫ್ರೆಂಟ್ ಅನ್ನಿಸ್ತು ನನಗಿದು ಡಿಸೈನ್ ನೋಡಿ, ಥರ ಯೂನಿಕಾಗಿ ಚೆನ್ನಾಗಿ ಅನ್ನಿಸ್ತು ನನಗೆ lightings, curtain with lightings. So ಇಲ್ಲಿ ಕೂಡ ನಾನೇ ಆ್ಯಸ್ ಯೂಶ್ವಲ್ ಬಾನ ಕೊಡ್ಲಿಕ್ಕೆ ಹೋದೆ, because of ನನ್ನ ತಂಗಿ ಪ್ರೆಗ್ನೆಂಟ್ ಇರೋದ್ರಿಂದ ಆ ರಶಲ್ಲಿ ಅವಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಕೂಡ ನಾನು ದೇವರಿಗೆ ನೈವೇದ್ಯನ ಕೊಟ್ಟು ಬಂದೆ. ಸಿಕ್ಕಾಪಟ್ಟೆ ರಶ್ ಇತ್ತು ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ರಶ್ ಇತ್ತು. ಸೊ ನಾನು ದೂರದಿಂದ ನೈವೇದ್ಯ ಕೊಟ್ಟು ಬಂದೆ.
ಬಂದಿರಿ ನೀವೆಲ್ಲರೂ? ಎಲ್ಲಿಂದ ಬಂದಿರಿ? ಚಿಂಚಲಿಯಿಂದ. ಸೊ ಕಬಡ್ಡಿ ಪ್ರಯುಕ್ತವಾಗಿ ಬಂದಿದ್ದೀರಿ. ಹಾಂ ಹಾಂ ಹಾಂ. ಸೊ ಆಗೈತಿ ರೌಂಡಿಗೆ? ಇನ್ನೇ ಇಲ್ಲ? ಇನ್ನೂ ಇಲ್ಲ. ಯಾವಾಗ ಸ್ಟಾರ್ಟ್ ಆಗೋದೈತಿ? ನಿಮ್ಮ ಆಪೋಸಿಟ್ ಯಾರಿದ್ದಾರೆ ಟೀಮ? ಆ ಅರಗ್ದಾರ ಅರಗ. ಓಕೆ, ಮಾಡ್ರಿ, ಊಟ ಮಾಡ್ರಿ. ಎರಡು ಟೀಮ್ ಅದಾವ ನಿಮ್ಮ, ಯಾವ್ಯಾವ? ಹಾಂ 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 ಹಾಂ.
Okay, all the best.
ಇಲ್ಲಿ ನಾವು ನೆಕ್ಸ್ಟು ದೇವಿ ಸ್ವಲ್ಪ ಪ್ರಸಾದ ತೊಗೊಂಡು ಹೋಗಬೇಕು ಅಂಥೇಳಿ ಸೊ ದೇವಿ ಪ್ರಸಾದ ತಗೊಂಡು ಮತ್ತೆ ಇನ್ನೂ ಒಂದು ಇವ್ರ ಊರಲ್ಲಿ ತುಂಬ ದೇವರುಗಳಿದ್ದಾವೆ. ಜಾತ್ರೆ ಇತ್ತಂದರೆ ಎಲ್ಲ ದೇವರಿಗೂ ನೈವೇದ್ಯ ಕೊಡಬೇಕು. ಇದು ನೋಡ್ರಿ ಪರಮಾನಂದವಾಡಿಯ ಬ್ರಹ್ಮಾನಂದ ಗುರೂಜಿಯವರ ಒಂದು ಮಠ ಇದು. ಸೊ ಇದು ನಾನು ಸ್ಪೆಷಲಾಗಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದು, ನೋಡಿ ಪಾಸಿಬಲ್ ಆದರೆ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ ಮಠ ಹೇಳಬೇಕು ಅಂತಂದರೆ ತುಂಬ ಒಳ್ಳೆ ಹಿಸ್ಟರಿ ಇರುವಂಥ ಒಂದು ಮಠ. ಸೊ ನೋಡ್ಬೋದು ದೇವರು ಬ್ರಹ್ಮಾನಂದ ದೇವರು ಇವರು. ಸೊ ಓಕೆ ಗೈಸ್, ಇದಾಗಿತ್ತು ಇವತ್ತಿನ ಒಂದು ಜಾತ್ರೆಯ ಲಾಗ್. ಸೊ I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಕಮೆಂಟ್ ಸೆಕ್ಷನ್ ತಿಳಿಸ್ರಿ ಹೇಗಿತ್ತು ಅಂತ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಎಲ್ರಿಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.